ಸರ್ಕಾರ ಯಾವತ್ತೂ ಅಷ್ಟೇ ಕಾಂಗ್ರೆಸ್ ಏನು ಹೇಳ್ತದೆ ಕೆಲಸ ಮಾಡ್ತದೆ. ಕಾಂಗ್ರೆಸ್ ಏನು ಅವತ್ತು ಹೇಳಿತ್ತು ಆ ಗ್ಯಾರಂಟಿಗಳನ್ನು ಜಾರಿ ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಸುಮಾರು ಸಾರಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಈ ಗ್ಯಾರಂಟಿ ನಿಲ್ಲಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ ಇವತ್ತು ಏನು ಸಾಮಾನ್ಯ ಜನ ಬಡವರಿಗೆ ಐದು ಗ್ಯಾರಂಟಿ ಪ್ರತಿ ಮನೆಯಲ್ಲೂ ಕೂಡ ಒಂದು ಸಣ್ಣ ಕುಟುಂಬ ಆದ್ರಿಂದ ಐದರಿಂದ ಆರು ಸಾವಿರ ರೂಪಾಯಿ ಮನೇಲಿ ದುಡ್ಡು ಸೇರ್ತದೆ ಪ್ರತಿ ತಿಂಗಳು ಕೂಡ. ಇಂಥ ಒಂದು ಕಾರ್ಯಕ್ರಮ ನಿಲ್ಲಿಸೋ ಪ್ರಶ್ನೆ ಕಾಂಗ್ರೆಸ್ ಮುಂದೆ ಇಲ್ಲ.
ಮತ್ತು ಬಾಲಕೃಷ್ಣ ಅವ್ರು ನೇರವಾಗಿ ಹೇಳಿದಾರಲ್ಲ ಸರ್, ಸಿದ್ದರಾಮಯ್ಯ ಜೊತೆನೂ ಮಾತಾಡಿದ್ದೀನಿ ಅಂತ ಹೇಳಿದ್ದಾರೆ.
ಅವ್ರು ಯಾಕೆ ಹೇಳಿದ್ರು ಗೊತ್ತಿಲ್ಲ. ಅವರು ಅವರು ವೈಯಕ್ತಿಕ ವೈಯಕ್ತಿಕವಾದ ಹೇಳಿಕೆ ಅದು, ಸರ್ಕಾರದ ಹೇಳಿಕೆ ಅಲ್ಲ. ಮುಖ್ಯಮಂತ್ರಿಗಳು ಹೇಳಿರೋದು ನೀವು ತಾವು ನೋಡಿದಿರಿ.
ಹ್ಞೂ.
ಈ ಸರ್ಕಾರಿ ಕಾರ್ಯಕ್ರಮಗಳನ್ನ ಗ್ಯಾರಂಟಿಗಳು ಏನು ಕೊಟ್ಟಿದ್ದು ಅವ್ರು ಯಾವುದೇ ಕಾರಣಕ್ಕೂ ಮುಂದೆ ನಿಲ್ಲಿಸುವಂಥ ಇದೇ ಇಲ್ಲ ಅಂತ ನಮ್ಮ ಸರ್ಕಾರದ ಮುಂದೆ ಅದಿಲ್ಲ.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಈ ಅಕ್ಷತಾ ಮಂತ್ರಾಕ್ಷತ ಅಕ್ಷತನ ಅಥವಾ ಗ್ಯಾರಂಟಿನ ಒಂದು ಸವಾಲಾಗಿದೆಯಲ್ಲ.
ನೋಡ್ರಿ, ಗ್ಯಾರಂಟಿ ಸಾಮಾನ್ಯ ಜನ ಬಡವರ ಮನೆಯಲ್ಲಿದೆ.
ಹ್ಞೂ
ಆಮೇಲೆ ಶ್ರೀರಾಮ ಪ್ರತಿಯೊಬ್ಬರ ಹತ್ರ ಇದ್ದಾರೆ. ಈ ಬಿ ಜೆ ಪಿ ಅವರು ಸೃಷ್ಟಿ ಮಾಡಿರೋದಲ್ಲ ಶ್ರೀರಾಮನ.
ಹ್ಞೂ
ಶ್ರೀರಾಮನ ಇತಿಹಾಸ ಇದೆ ಪ್ರತಿಯೊಂದು ಮನೆಯಲ್ಲೂ ಕೂಡ. ಪ್ರತಿಯೊಬ್ಬ ಜಾತಿ ಕೂಡ, ಮುಸ್ಲಿಮ್ಸ್ಗೂ ಶ್ರೀರಾಮನ ಇತಿ ಇತಿಹಾಸ ಇಷ್ಟು ಗೊತ್ತಿದೆ.
ಹ್ಞೂ
ಹಿಂದೂಗಳು ಪ್ರತಿಯೊಬ್ಬ ಹಿಂದೂ ಮನೆಯಲ್ಲೂ ಕೂಡ ಶ್ರೀರಾಮನ ಇತಿಹಾಸ ಹಿನ್ನೆಲೆ ಇದೆ.
ಹ್ಞೂ
ಬಿ ಜೆ ಪಿಯವರು ಅವರ ಅನುಕೂಲಕ್ಕಾಗಿ, ರಾಜಕಾರಣಕ್ಕಾಗಿ ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್, ಒಂದೊಂದು ಎಲೆಕ್ಷನ್ಗೆ ಒಂದೊಂದು ತರ್ತಾರಲ್ಲ, ಅದನ್ನ ಇಟ್ಕೊಂಡು ರಾಮನ ಹೆಸರು ಹೇಳ್ಕೊಂಡು ಹೋದ್ರೆ ರಾಮ ಹೆಸರು ಇವ್ರು ಪರಿಚಯ ಮಾಡಬೇಕಾಗಿದ್ದಿಲ್ಲ.
ಹ್ಞೂ
ಪ್ರತಿಯೊಂದು ಊರಲ್ಲಿ ದೇವಸ್ಥಾನ ಇದೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ರಾಮನ ಫೋಟೋ ಇದೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ರಾಮನ ಪೂಜೆ ಮಾಡ್ತೀವಿ. ಬಿ ಜೆ ಪಿಯವರು ಈ ಗಿಮಿಕ್ಕು ನಮ್ಮ ಯುವಕರನ್ನ ಯಾಮಾರಿಸುವಂಥದ್ದು ಇದೆಲ್ಲ ನಡೆಯೋದಿಲ್ಲ.
ಹ್ಞೂ
ಅತಿ ಹೆಚ್ಚಿಗೆ ದಿನಗಳು ಇವೆಲ್ಲ ಯಾಮಾರಿಸುವಂಥದ್ದು ನಡೆಯಲ್ಲ.
ಗ್ಯಾರಂಟಿ ಪಕ್ಕ.
ಹಂಡ್ರೆಡ್ ಪರ್ಸೆಂಟ್ ಸಾಮಾನ್ಯ ಜನ ಬಡವರ ಪರವಾಗಿ ಕಾಂಗ್ರೆಸ್ ಸರ್ಕಾರ ಇದೆ. ಈ ಬಿ ಜೆ ಪಿ ಅವರು ಮತ್ತೆ ಪ್ರತಿ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಏನೋ ಒಂದೊಂದು ತರ್ತಾರಲ್ಲ, ಇದು ರಾಮನ ಹೆಸರು ಹೇಳ್ಕೊಂಡು ಹೊಟ್ಟಿದ್ದಾರೆ ಇವರು, ಇವರು ಸಕ್ಸಸ್ ಆಗಲ್ಲ ಅಂತ.
ಹ್ಞೂ ಓಕೆ.